Hi all, good morning. ಇದು ಥರ್ಸ್ಡೇದು ಮಾರ್ನಿಂಗ್ ಆಗಿರುತ್ತೆ. ಸೊ ಏನಪ್ಪ ಸ್ಟಾರ್ಟಿಂಗಲ್ಲೆಲ್ಲೋ ಹೋಗೋದೇ ತೋರಿಸ್ತಾ ಇದ್ದಾರಲ್ಲ ಡೈರೆಕ್ಟು ಅಂದ್ಕೊಂಡಿದ್ದೀರಾ? ಎಸ್, ಇವತ್ತು ನಾವು ನಮ್ಮೂರು ತೀರ್ಥಹಳ್ಳಿಗೆ ಹೋಗ್ತಾ ಇದ್ದೀನಿ. ತೀರ್ಥಹಳ್ಳಿಯಿಂದ ಸ್ವಲ್ಪ ಈ ಕಡೆನೇ ನಮ್ಮೂರು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಏನಪ್ಪ ವಿಶೇಷ ಅಂದರೆ ಇವತ್ತು ನಮ್ಮ ಮನೇಲಿ ಪೂಜೆ ಇದೆ ಒಂದು, ಹಾಗಲ್ಲಿಗೆ ಹೋಗಿ ಬೇಗನೆ ಹೋಗ್ತಾ ಇದ್ದೀವಿ. ಆ್ಯಂಡ್ ನನ್ನ ಹಸ್ಬೆಂಡ್ ಏನೋ ಕೆಲಸ ಇದೆ ಅನ್ನೋ ರೀಸನಿಗೆ ನನ್ನನ್ನು ಮಾವನ ಕಾರಿಗೆ ಡ್ರಾಪ್ ಮಾಡೋಕ್ಕಂತ ಮೇಯ್ನ್ ರೋಡಿಗೆ ಬಂದು ಡ್ರಾಪ್ ಮಾಡಿ ಹೋದರು. ಸೊ ಆಲ್ರೆಡಿ ಮಾವನು ಬಂದರು, ನಾವು ಅವ್ರ ಕಾರಲ್ಲೇ ಹೋಗ್ತಾ ಇದ್ದೀವಿ ಈಗ ಮನೆಗೆ. ಸೊ ಆನ್ the way ಈಗ ಹೋಗ್ತಾ ಇದ್ದೀವಿ. ಹಾಗೆ ನೆಕ್ಸ್ಟ್ ಮನೆಗೆ ಹೋದ್ವಿ, ನೋಡಿದ್ರೆ ಒನ್ ತರ್ಟಿಗಂತೆ ಪೂಜೆ. ನಾವು ಲೇಟ್ ಬರ್ತೀವಿ ಅನ್ನೋ ರೀಸನಿಗೆ ನಮ್ಮ ವಾಟ್ಸಪ್ ಗ್ರೂಪಲ್ಲಿ ಲೆವೆನ್ ತರ್ಟಿಗೆ ಶುರುವಾಗತ್ತೆ ಅನ್ನೋ ಅಂತ ಹೇಳಿದರು. ಅದಕ್ಕೋಸ್ಕರ ನಾವು ಬೇಗ ಬೇಗ ರೆಡಿಯಾಗಿ ಹೋಗಿದ್ವಿ. ಹೇಗೋ ಬೇಗ ಹೋಗಿದ್ದೀವಲ್ಲ, ಏನಕ್ಕೆ ಟೈಮ್ ವೇಸ್ಟ್ ಮಾಡೋದು ಕೂತ್ಕೊಂಡು ಅನ್ನೋ ರೀಸನಿಗೆ ಮನೆ ಹತ್ರನೇ ಇರೋ ಗ್ರಾಮ ದೇವ್ರಿಗೆ ಹೋದ್ವಿ ನಾವು. ಇದು ನಮ್ಮ ಶ್ರೀ ಗುತ್ಯಮ್ಮ ದೇವಿ ದೇವಸ್ಥಾನ, ನಮ್ಮ ಊರಿನ ಹೆಮ್ಮೆನೆ ಅನ್ಬೋದು. ನಾನಂತೂ ಅವಾಗೆಲ್ಲ ಟ್ಯೂಸ್ಡೇ ಹಾಗೆ ಯಾವಾಗಲೂ ಬರ್ತಾ ಇದ್ದೆ, ಟ್ಯೂಸ್ಡೇ ಆರ್ ಫ್ರೈಡೇ. ಆ್ಯಂಡ್ ಯಾರಿಗಾದರೂ ಏನಾದರೂ ಒಳ್ಳೆ ಕೆಲಸ ಆಗಬೇಕನ್ನೋದಿದ್ದರೆ, ಅವ್ರಿನ್ನೂ ಮದುವೆ ಆಗಿಲ್ಲ ಅಂತ ಏನಾದರೂ ಇದ್ದರೆ, ಅವ್ರ ಮಕ್ಕಳಾಗಿಲ್ಲ, ಏನೇ ಒಂದು ಪ್ರತಿಯೊಂದು ಏನೇ ಕಷ್ಟ ಇದ್ರೂ ಅವರು ಐದು ಮಂಗಳವಾರ ಇಲ್ಲಾಂದರೆ ಐದು ಶುಕ್ರವಾರ ದೇವಸ್ಥಾನ, ನಿಮ್ಮ ಮನೆ ಹತ್ತಿರ ಇರೋ ಯಾವ್ದಾದ್ರು ದೇವಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಪೂಜೆ ಮುಗಿಸ್ಕೊಂಡು ಬರಬೇಕಂತೆ, ಒಳ್ಳೇದಾಗತ್ತೆ. ನನಗೆ ಆ್ಯಕ್ಚುಲಿ ಮದುವೆ ಮಾಡಬೇಕು ಅಂತ ಹುಡ್ಗನ ನೋಡೋ ಟೈಮಲ್ಲಿ ನನಗೆ ನಮ್ಮತ್ತೆ ಹೇಳಿದರು, ನಮ್ಮ ಮಾಮಿ, ಸಣ್ಣ ಮಾಮಿ ಬಂದುಬಿಟ್ಟು ಹೇಳಿದರು, ಐದು ಮಂಗಳವಾರ ಇಲ್ಲ ಐದು ಶುಕ್ರವಾರ ದೇವಸ್ಥಾನಕ್ಕೆ ಹೋಗಿ ಬಾ ಅಂತ. ನಂಬ್ತಿರೋ ಇಲ್ಲೋ, ನನಗೆ ಮೂರನೇ ವಾರದಲ್ಲೇ ನನಗೆ ನನ್ನ ಹಸ್ಬೆಂಡ್ ಹುಡ್ಗಂದು ಫಿಕ್ಸ್ ಆಯಿತು ಇವ್ರಿಗೆ ಅಂತಲೇ. ಸೊ ಟ್ರಸ್ಟ್, ನಾನು ನಂಬ್ತೀನಿ. ನನಗೆ ಹೆಣ್ಮಗು ಬೇಕು ಅಂತಲೂ ಕೇಳಿಕೊಂಡು ಹೋದಾಗ ನನಗೆ ಅದೇ ರೀತಿ ಆಗಿದೆ. ಸೊ ನಂಬಿಕೆ. ಬಟ್ ಆವಾಗ ನಾನು ಇಲ್ಲಿರೋ ದುರ್ಗಮ್ಮನ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೆ. ಸೊ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮನೆಯಲ್ಲಿ ಪ್ರಿಪ್ರೇಷನ್ ಎಲ್ಲ ಆಗ್ತಾಯಿತ್ತು ದೇವ್ರದ್ದು ಪೂಜೆಗೋಸ್ಕರ. ಆ್ಯಂಡ್ ನಾವು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ನೆಕ್ಸ್ಟ್ ಪೂಜೆಗೆ ತಯಾರಿ ಮಾಡ್ಕೊಳ್ಳೋಣ ಅನ್ನೋಷ್ಟೊತ್ತಿಗೆ ಪೂಜೆ ಮಾಡೋರು ಬಂದರು. ಮೀನ್ಸ್ ಇವತ್ತು ನಮ್ಮ ಮನೇಲಿ ಪಂಜುರ್ಲಿ ದೈವದ ದರ್ಶನ ಇದೆ, ಹಾಗೆ ಅಲ್ಲಿಗೆ ಹೋಗಿ ಬಂದಿದ್ದೀವಿ. ದೈವದ್ದು ಈಗ ಆ್ಯಕ್ಚುಲಿ ಮಂಗಳೂರು ಸೈಡ್ ಅವರಿಗೆ ಆರ್ ಶೆಟ್ಟೀಸಿಗೆ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ ದೈವದ್ದು ತೊಂದರೆಗಳು ಎಷ್ಟಿರತ್ತೆ, ಏನು ಸರಿ ಕಟ್ಟಲ್ಲಿ ಮಾಡಿಲ್ಲ ಅಂದರೆ ಅದ್ರದ್ದು ಏನಿದೆ ಕ್ರಮ ಅದು ಅದೇ ರೀತಿ ಮಾಡಬೇಕು. ಸ್ವಲ್ಪ ಏರುಪೇರಾದರೂ ಅದ್ರ ತೊಂದರೆ ನಮಗಷ್ಟೇ ಅಲ್ಲದೆ ನಮ್ಮ ಫ್ಯೂಚರ್ ಮಕ್ಕಳಿಗೂ ಅದು ತೊಂದರೆ ಬರುತ್ತೆ. ಹಾಗಲ್ಲಿಗೆ ಹೋಗಿ ಏನೇ ಇದ್ದರೂ ಸರಿಯಾಗಿ ಮಾಡಬೇಕು.
ಪ್ರತಿಯೊಂದು ಅಷ್ಟೇ, ನಾವು ಇವಾಗ ಏನು ನಡ್ಕೊಂಡು ಬಂದಿರ್ತೀವಿ ಅದು ನಮ್ಮ ಫ್ಯೂಚರು, ಅವರು ನಮ್ಮ ಮಕ್ಕಳು, ನಮ್ಮ ನೆಕ್ಸ್ಟ್ ಜನ್ರೇಷನಿಗೆ ಹೆಲ್ಪ್ ಆಗುತ್ತೆ. ಹೋಗಿ ಏನೇ ಇದ್ದರೂ ಸರಿಯಾಗಿ ಮಾಡಿಕೊಂಡು ಬರಬೇಕು. ಅದರಲ್ಲೂ ದೈವಗಳ ವಿಚಾರ ಅಷ್ಟು ಸುಲಭ ಅಲ್ಲ. ಸೊ ಎಷ್ಟು ಶ್ರದ್ಧೆಯಿಂದ ಮಾಡ್ತೀವಿ ಅಷ್ಟು. ಸೊ ನೆಕ್ಸ್ಟು ದೈವದ್ದು ಇರುತ್ತೆ ನೋಡಿ. ಅದಕ್ಕೂ ಮುಂಚೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, ನನ್ನ ವೀಡಿಯೋಸ್ ವಾಚ್ ಮಾಡ್ತಿದ್ದೀರೋ, ಸೊ ಪ್ಲೀಸ್ ಒಂದು ಸತಿ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ ವಾಚ್ ಮಾಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಅವ್ರೇನಾದರೂ ಸಜೆಷನ್ಸ್ ಇದ್ರೂ ಹೇಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಸೊ ನೆಕ್ಸ್ಟು ದೈವದ ಕ್ಲಿಪ್ಸ್ ಹಾಕಿದ್ದೀನಿ, ಒಂದು ಸತಿ ನೋಡ್ಕೊಬನ್ನಿ, ಇಷ್ಟ ಆದರೆ ಹೇಳಿ.
ಸ್ವಾಮಿ ಪರಮಾತ್ಮ ಮಂಜುಲ್ಲಿ ವಿಘ್ನ ನಿವಾರಕ್ಕೆ ಮಹಾಗಣಪತಿ ದೇವರು ನೆನವರಿಕೆ ಮಲ್ತೊಂದು ಧರಾಜ್ಯ ಕಾತೊಂದು ಬತ್ತಂಚಿತ್ತನ ಧರ್ಮಸ್ಥಳ ಮಂಜುನಾಥ ಸ್ವಾಮಿನ ಅಷ್ಟಪಾದಗೆ ದರತಕ್ಕ ಒಂದು ಗ್ರಾಮದೇವರಾದ ಮೇರೆ ವೈದಿಂಚಿತ್ತನ ಕುಮಾರಸ್ವಾಮಿನ ಪಾದಕ ಬುಟ್ಟಿನ ಪಾಡೊಂದು ನಿಧಿಬಂಟೆರೈನ ಬಲ್ಲ ಪುರುಷರೇ ಕಲಿಯುಗದ ಕಾರ್ಣಿಕದ ದೇವರೇ ಬ್ರಹ್ಮರ ವೇದೇರ್ನ ಸೂರ್ಯ ಸಮಾನದ ಧರ್ಮನ ಬತ್ತೊಂದು ಭೂಮಿನೇ ಕಾತೊಂದು ಬತ್ತಿಂಚಿತ್ತನ ನಾಗಬೆರ್ಮೆರ್ನ ಆಧಾರ ಜಾಗದ ನಾಗದೇವರನ ಚಿತ್ತ ಕುಟುಂಬದ ಮೂಲ ನಾಗದೇವರನ ಪಂತನ ಬತ್ತೊಂದು ಆಕಾಶಕ್ಕೆ ಬುಗೆ ಭೂಮಿಗೆ ದಹನ ಇಂಚಿತ್ತನ ಕುಟುಂಬದ ಹಿರಿಯ ಕರ್ತವ್ಯರ್ನ ಅವರಿಗೆ ಮಲ್ತೊಂದು ಸ್ಥಳ ಸಾನ್ನಿಧ್ಯದ ಮೇರೆ ಒಂದು ವೈದಿಂಚಿತ್ತನ ಅಪ್ಪ ಧರ್ಮದೇವತೆ ವರ್ತೇಶ್ವರಿನ ಪಾದಕ ಬಡ್ಡಿನ ಪಾಡೊಂದು ದೈವರಾಜ ಕಲ್ಕುಡನ ಅಧಿಕಾರನ ತುಂಬುದಿ ಒಂದು ಜಾಗಮಣ್ಣಡ ಅಧಿಕಾರಣ ಮೇರೆ ಒಂದು ವೈದಿಂಚಿತ್ತನ ನಾಗದೇವರನ ಅಧಿಕಾರನ ತುಂಬುದಿ ಒಂದು ವಿಧೇಯದ ಕಟ್ಟಕ್ಕಾವದ ಶಕ್ತಿ ಚಾಮುಂಡಿ ರಾಗುಳಿಗನ ನಿರ್ಪುನು ಒತ್ತೊಂದು ಗ್ರಾಮದ ಚಿತ್ತನ ಸರ್ವದೈವ ದೇವರಿಗೆ ತರತಕ್ಕಾದ ಕಲೆಟಿನಲ ಚಿತ್ತನ ಸರ್ವಶಕ್ತಿನ ಅನುಗ್ರಹ ಪಡೆತೊಂದು ಸ್ವಾಮಿ ಪರಮಾತ್ಮ ವಂಜಲಿಗೂ ಕುಲ ಕುಟುಂಬದ ತನು ಮಧ್ಯೆ ತರತಕ್ಕಾದ ಮಲ್ಪೊಂಚಿತ್ತನ ಪ್ರಾರ್ಥನೆ. ಸ್ವಾಮಿ ಪರಮಾತ್ಮ ವಂಜಲಿ ಯಾವ ರಾಯನ ಕಾಲಡು ಸಂಸಾರದ ಹಿರಿಯರ್ನ ಕಲ ಭಕ್ತಿ ಗಮನ ವೆಚ್ಚದು ಮುಗೇದು ಮಣ್ಣಿಡು ಗಜಪಾಡ್ದು ನಿಜಾತ ಪಂಡ್ರ ಮಾನವರೇಂಕ್ಲೆ ಮದಿಪರ ಸಾಧ್ಯ ನಣಲ ಪಾಪದ ಸಂಸಾರ ಭಕ್ತಿದ ಕುಟುಂಬ ಶಕ್ತಿ ಮೀರ್ನಿಕಲ ಭಕ್ತಿ ಮಲ್ತೊಂದು ಬತ್ತಿರು ದೇವರೇ ದಯದೀಯರೇ ದೈವಲ ನಿಕ್ಲು ಮಾಡನುಗ್ರಹ ಮಲ್ತ ಚಿತ್ರ ಪ್ರಕಾರವಾದ ಕಾಲಡು ಕುಟುಂಬದ ಹಿರಿಯಾಕ್ಲೆ ನಿಕ್ಲೆ ಕುರಿಂಚಿತ್ತಿ ಭಾಷೆ ಯಾವ ಪೊರ್ತರು ಕುಟುಂಬ ಒಟ್ಟು ಸೇರಿದು ಬತ್ತಪ್ಪ ಬಾಲಲು ಅಂಜಪ್ಪ ಬಾಲಕ ಪತ್ತ ಬತ್ವಿರಲು ಅಪ್ಪ ತಪ್ಪ ಮಲ್ತೊಂದು ಸ್ವಾಮಿ ಬಂದಲೆ ಪರ ಆ ಬರ್ತರು ಉಂಡಾಪ ವರ್ಣಿಂಚಿತ್ತನ ಕೊರಿಂಚಿತ್ತನ ಭಾಷೆದ ಪ್ರಕಾರವಾದ ಇನಿತಾತ ದಿನಮಾನಗ ಕಿರಿಯ ಬಾರಿ ಸಂಸಾರ ಒಟ್ಟು ಸೇರೊಂದು ಅಪ್ಪಲ ಕಂತಿನ ಸತ್ಯ ತಮ್ಮಲಲ ಕಂತಿನ ದೈವ ಪರಮಾತ್ಮ ಬಂಜಲ್ಲೇ ನಿನ್ನನೇ ಒಂಜಿ ಕಾಲುಗಳಿಗೆ ಉಂಡು ಮಲ್ಪುಡು ಸತ್ಯದ ನುಡಿಕೆ ನುಡು ಸಾದ ಗಂಧ ಬತ್ತುರು ಕಣ್ಣು.
ಚಿತ್ತನದು ಮುದಿ ಒಂದು ಸಂಸಾರದ ಧರ್ಮದ ಹಿರಿಯರ್ನಗುಲು ಆಕಾಶ ಬಗ್ಗೆ ಭೂಮಿಗೆ ದಾನತಿನ ಭಕ್ತಿ ದಂಚಿದ್ದು ಇದು ಸಂಸಾರ ಆರಾಧನೆ ಕರ್ತಮತ್ತಿನ ಕಟ್ಟುಕಾವಲ್ದ ಶಕ್ತಿ ಚಾಮುಂಡಿಗಳಿಗೆ ರಾವಣ ಅಧಿಕಾರ ಮುದಿ ಒಂದು ನಾಗದೇವರನ ಪಂತನು ಮತ್ತೊಂದು ಸ್ವಾಮಿ ವರ್ತೆ ಸ್ವಾಮಿ ಪಂಜಿರ್ಲೆ ಸ್ವಾಮಿ ಕಲ್ ಕೂಡ ದಾನ್ಯ ಈ ಮಣ್ಣು ಸೇರಿನಂಚಿನ ಗ್ರಹಸ್ಥರಡಲ್ಲ ಕೂಡಿ ಸಂಸಾರಡಲ್ಲ ನಮ್ಮೊಂದು ಮತ್ತಿನ ಕುಟುಂಬ.
ಭಾಗು ಬಿಟ್ಟಿನ ಬಾಡೊಂದು ನಿಧಿ ಬಂಟೆರೋಯನ ವಲ್ಲ ಪುರುಷರೇ ಕಲಿಯುಗದ ಕಾರ್ಣಿಕದ ದೇವರೇ ಬ್ರಹ್ಮರ ವೇದರ್ಲನ ಸೂರ್ಯ ಸಮಾನದ ಧರ್ಮನ ಬತ್ತೊಂದು ಭೂಮಿನ ಕಾತೊಂದು ಬತ್ತಿನ ಚಿತ್ರ ನಾಗವೆರ್ಮೆರ್ನಾದ ರಾಜಾಗದ ನಾಗದೇವರ ಚಿತ್ತ ಕುಟುಂಬದ ಮೂಲ ನಾಗದೇವರನ ವಂತರ ಬತ್ತೊಂದು ಆಕಾಶಿಕ ಬಗೆ ಭೂಮಿಗೆ ದಹನ ಚಿತ್ರ ಕುಟುಂಬದ ಹಿರಿಯ ಕರ್ತವ್ಯನ ಅವರಿಗೆ ಮಲ್ತೊಂದು ಸ್ಥಳ ಸಾನ್ನಿಧ್ಯ ಮೇರೆ ಒಂದು ವೈದ್ಯನ ಚಿತ್ರ ಅಪ್ಪ ಧರ್ಮ ದೇವತೆ ವರ್ತೇಶ್ವರಿನ ಭಾದುಕು ಬೆಟ್ಟಿನ ಪಾಡೊಂದು ದೈವರಾಜ ಕಲ್ಕುಡಗು ಕಾಲಗಳಿಗೆ ತರತಗ್ಗಾದು ವಿಧೇಯದ ಕಟ್ಟಕ್ಕಾದ ಶಕ್ತಿ ಚಾಮುಂಡಿ ರಾವುಗಳಿಗನ ನಿರ್ಪುನ ಮತ್ತೊಂದು ಗ್ರಾಮದ ನೆಲವಂತು ಚಿತ್ರ ಸರ್ವ ದೈವ ದೇವರಿಗೆ ತರತಗ್ಗಾದ ಕಲೆಕ್ಟ್ ನೆಲವಂತು ಚಿತ್ರ ಸರ್ವಶಕ್ತಿಲನ ಅನುಗ್ರಹ ಪಡಿತೊಂದು ಎನಮಣ್ಣಿಗೆ ಬೆರಿ ಪಾಡ್ತು ಬರ್ನಗ ಎನ್ನ ಅಹಂಕಾರದ ಸತ್ಯ ದೈವರಾಜ ಕಲ್ಕುಡಗ ಕಾಲಗಳಿಗೆ ತರತಕ್ಕಾದು ಸ್ವಾಮಿ ವರಾಹಮೂರ್ತಿ ಪರಮಾತ್ಮ ಪಂಜುರ್ಲಿಗೆ ಕುಲ ಕುಟುಂಬದ ಬತ್ತ ಸಮಸ್ತನ ಮಧ್ಯರ ತರನ ತಗ್ಗಾದ ಬೆರಿನ ಬಗ್ಗಾದ ಮಲ್ಪುಂಚಿತ್ರ ಪ್ರಾರ್ಥನೆ. ಸ್ವಾಮಿ ಪರಮಾತ್ಮ ಪಂಜುರ್ಲಿ ಜಗತ್ತು ಗಣ್ಣ ಎಂಚುತ್ತೆ ಪರಶುರಾಮ ಸೃಷ್ಟಿಡ ಧರ್ಮನೇ ಧರ್ಮ ಪುಣು ಅಧರ್ಮನೇ ತರದರ್ಥನಲ್ಲಿ ಪಿಂಚುತ್ತೆ ಕಾಲಡು ಮಿತಮೇಕಿ ಮುಲೋಕಡ ತ್ರಿಮೂರ್ತಿಲನ ಮನವೆಚ್ಚಾದ ತೀರ್ಥಭೂಮಂಡಲಡ ಧರ್ಮ ಪರಿಶೋಧನೆಗಾದು ಕಾಳರಾಹು ಕುಮಾರಸ್ವಾಮಿ ಕಾಳರಕಾಯಿ ಕನ್ಯಾಕುಮಾರಿ ಪನ್ಪುನ ನಾಲ್ವೇರು ಶಕ್ತಿಲು ಜಗತ್ತಿಗೆ ಜತ್ತೊಂದು ಜಗತ್ತಿನೇ ಸುರುಸುಕಾರಿ ಮಲ್ಪುಂಚಿತ್ರ ವರ್ತರು ಗಣವಣಿ ರೂಪಡಿತಿಂಚಿತ್ರ ಈ ನರಮಾನಿ ರೂಪಡು ಈಶ್ವರ ದೇವರನ ಶಾಪಾಪ್ಪ ಭಾರತಿನ ಅವರಾವಲಿಕೆ ಆಯುಷದ ಪಟ್ಟ ಜಪತ್ತಮಾಲ ಧಾರಣ ಮತ್ತೊಂದು ತೀರ್ಥಭೂಮಂಡಲಡ ಪರಶುರಾಮ ಸೃಷ್ಟಿನಾಗಣದ ಪುಣ್ಯಭೂಮಿ ವಂಚವರ್ಣದ ಮಣ್ಣು ತುಳುನಾಡದ ಪುಣ್ಯಭೂಮಿಡು ಕುಕ್ಕೆದ ಕ್ಷೇತ್ರದ ಕುಮಾರಧಾರ ನದಿಗೆ ತರಕರೊಂದು ಎಡತ್ತು ಬರಪ ಗಂಗಿನ ಬಲತ್ತು ಬಲತ್ತು ಬರಪ ಗಂಗಿನ ಎಡತ್ತು ಬರಪ ಒಂದು ಕುಕ್ಕೆದ ಸುಪ್ರಾದೇವರಿಗೆ ಭೇಟಿ ಕೊರೊಂದು ತೋಚನಿಕ್ಕ ಮಾಮಲ್ಲ ಕ್ಷೇತ್ರ ಮದಿಪುಲ್ಲ ಸೀಮಾ ಉಡಾಯಿ ಕುಟುಂಬದ ನೆಲ್ಲಾಡಿ ಬೋಡು ಅಮ್ಮ ಬಲ್ಲಾಳ್ತಿ ಜನರಾಯ ಬರಕಡ ದೇವರ ಚಿತ್ರ ಸಮಯ ಸಂದರ್ಭ ಅಮ್ಮ ಬಲ್ಲಾಳ್ತಿ ಮೂಡವೇಂದ್ರದ ಚಂದ್ರನಾಥ ವಸ್ತ್ರ ಪೂಜೆಗೆ ಹೆಂಗೊಂದು ವರ್ಪಂ ಚಿತ್ರ ಬರ್ತರು ತಾದಿ ಮಧ್ಯೆ ಕೇನ್ವಾ ಅಪ್ಪೇಬಡ ಪುಂಡೋ ಬಾಜಲ ಪುಂಡ ದಾದಾಣ ಗುರುವರ ಬಂದು ಕೆನಗ ತಾದಿ ಮಧ್ಯೆ ಕೇಂದ್ರ ದಾದ ನಾನು ಗೈಡಿತ್ತಿನ ತೀರ್ಥ ಪ್ರಸಾದ ಗೊರಬರಿಗೆ ಆಯಾಸವರ ಉಲ್ಲಾಸ ನಾರ್ನೋಟಿಗೆ ನೆಲ್ಲಾಡಿ ಬುಡುಗುವ ಬಗ್ಗೆ ಅವಲೋಮ ಬಲ್ಲಾಳ್ತಿ ಕಾಯಿಗಿಷ್ಟು ಉಡುಪನೆ ಬಗ್ಗೆ ಜಿನರಾಯ ಪ್ರತಿವರ್ಷ ಅನಾರೋಗ್ಯ ಗಣ ಕೈದೆ ಚಿತ್ರ ಬರ್ತರು ಬಗ್ಗೆ ಆಕಾಶ ಬಡಿವರ್ತಲ ಪಾತಾಳ ಮೇಲೆ ಜಿನರಾಯ ಕೊರದು ಆರ್ ಅನಾರೋಗ್ಯ ದೂರ ಬಗ್ಗೆ ಅಣ್ಣಪ್ಪೆ ವನ್ ಪಂಚಿತ್ರ ಚಾಕರಿ ಮಾನಿಯಾದ ನೆಲ್ಲಾಡಿ ಬುರುಡೆಲ್ಲ ಬಗ್ಗೆ ಪರ್ತೃ ಧರ್ಮ ಪರಿಷತ್ ಚಿತ್ರ ಬಾಕಿ ನಾಲ್ವರು ಶಕ್ತಿಲ್ಲ ನೆಲ್ಲಾಡಿ ಬುರುಡೆ ನೆಲ ಒಂದು ಚಿತ್ರ ಸಮಯ ಸಂದರ್ಭ ಪರ್ತೇಶ್ವರ ದೇವರು ವಾದಿರಾಜ ನೇತ್ರ ಚಿರಸುತ್ತವರ ಚಿತ್ರ ಬರ್ತರು ವಿಚಾರದಲ್ಲಿ ಚಿತ್ರ ಕುಮಾರರು ನೆಲ್ಲಾಡಿ ಹುಡುಗರನ್ನ ಆಹ್ವಾನ ಮಲ್ಪರ್ಗೆ ಆರ್ನ ಆಸರಿ ದೋಷ ಬರಂದ್ರಕ ವಾದಿರಾಜರು ನೆಲ್ಲಾಡಿ ಹುಡುಗ ಬರ್ಪರ್ಗೆ ಅವಲೋ ದೇವರ ತಾಂಚಾಗಡವನು ಉಪನೀರು ಮುಟ್ಟಿಸುವನ್ ಚಿತ್ರ ಬಲವಾಶನ ತಮರ್ಗೆ ಅಯ್ಯೋ ದೇವರ ಏಳು ಧರ್ಮ ಕಂಜಿ ಅಧರ್ಮ ಜಿನ ಕಣ್ಣು ಕಣ್ಣೀರು ದೆಪ್ಪು ಚಿತ್ರ ಬರ್ತರು ಕರ್ಕರ್ರಿ ಭಯ ಮಲ್ಪಡೆ ಯಾರು ದೇವರ ಸ್ಥಾಪನೆ ಅಲ್ಪ ಬಂಡ ಕದ್ರಿ ಕ್ಷೇತ್ರಕ್ಕೆ ಬಾಯ ಎಲ್ಗೆ ಎಲ್ಲ ಜ್ಯೋತಿರ್ಲಿಂಗ ಸ್ಥಾಪನೆ ಆಗ್ತದೆ. ದೇವರೇರಂದು ಕೆಂಡ ಮಂಜುನಾಥ ದೈವೇರಂದು ಕೆಂಡ ಅವರೆಂಡ ಕುಮಾರನ್ ಒಂದು ನಾಲ್ಕು ಕುಟುಂಬನೇ ಒಂದು ಕುಟುಂಬ ಒಂದು ಕುಟುಂಬ ಬಂಡ ದಾನ ಧರ್ಮಾದಿ ಸುಖ ಧರ್ಮಸ್ಥಳವನ್ನು ಪರಪಡ ಮರವಾದ ಮತ್ತ ನಾಲ್ಕು ರಾಜ್ಯ ದಿಕ್ಕು ದೇಶ ಪಟ್ಟವರಕ್ಕೆ ವಾಕ್ಯಚರಿತ್ರನ ಸ್ವಾಮಂಡಲ ತಂದವಡು ದಂಡದ ಬಂಡ ಗಿಂಡದ ಬೇರೆ వండు ವಲನೆ ಮತ್ತನ್ನ ಎನ್ನವ వంಡರ ತಂದವಡು ಬಂಡ ಬಗ್ಗು ಬಂದರ ಬರಿವಸೊಂಡ ಬಗ್ಗು ಒಂಜಿಲ್ಲೇನ್ ಪವಂಡ ಕುಪ್ಪ ವೇದನ ಸುಂದ ಕುಪ್ಪ ವಂಜಲಿ ಕುಪ್ಪೆಟ್ಟ ವರ್ಕಿಡ ಕುಪ್ಪೆಟ್ಟ ವಂಜಲಿ ವಟ ದೇವರ ದಾನ ಮಹಾಣದ್ರ ಹರಿವಂತಲ್ಲ. ಗ್ರಾಮ ದೇವರಾದ ಮೇಲೆ ಒಂದು ವೈದ್ಯ ಚಿತ್ರ ಉದ್ಯಮನ ಹರಿವಂತಲ್ಲ. ಒಂಜಿ ರಾಜ್ಯ ಮಾಗಣ ನಂಬಿ ಸಂಸಾರ ಸಂಸಾರ ಅತ್ತಿರ ಮಧ್ಯೆ ಸಂಸಾರದ ಹಿರಿಯ ಬ್ರಾಹ್ಮಣ ಬಾರಿಂದೆತ್ತೊಂದು ಅಗಲ ಬಾರಿ ಎತ್ತಂದೆ ಏಳು ಪ್ರಾಯದ ಮಧ್ಯಸ್ಥೆ ಏಳು ಭಿನ್ನ ಮದಿಪ್ಪ ಎನ್ನ ವಿಂಗಡವಲ್ಲ ಯಾಮಲ್ ಪುಂಚಿತ್ರ ವಾರಿ ತೆಲ್ಲ ಗುರುರಾಗಂದ್ರಾರಿಗೆ ಗುರುಂದು ಆಕಾಶ ಮಾರ್ಗಡೆ ಗಗನ ಸಂಚಾರಿಸಿದ ಆಕಾಶ ಮಾಯೆ ಆಕಾಶ ಉಳ್ಳ ಈ ಭೂಮಿಡಾಲ ಇವು ಮಣವಂಚ ಮಣವಂಚ ಉಳ್ಳ ಬೀಸುತ್ತಲಾಲ ಬೀಸುತ್ತ ಉಳ್ಳ ವಂಡಿರೋಣಲ್ಲ ಪಂಡಿ ಭೂವರುಳ್ಳ ಪದಿವಾಣಿತ್ರ ಪದಿಮೂರ್ಣ
ಕಾಲದ ಪದ್ಧತಿ ಧರ್ಮತ್ತಿನ ನಡೆ ಪುಣ್ಯತ್ತಿನ ಸ್ಥಳ ಹದಿನಾರು ತಿಂಗಳ ಸಂಕ್ರಾಂತ ಪೂಜೆಯನ್ನು ಕೊಡಂದು ಬೈದಿಲ್ಲ ಕುಟುಂಬಲಂದೆ ಒಲಕ್ಕೊಂದು ಬೈದಿಲ್ಲ ಸತ್ಯಲೆ ಎಂಕುಲೆ ಇನ್ನು ತಾತದಿನ ಗ್ರಾಮ ದೇವಿರ
ಅಂದಪ್ಪ. ಗ್ರಾಮದೇವರನ ಪಾದವತ್ತೊಂದು ಕುಲ ಕುಟುಂಬದ ಕುಲದೇವರನ ಪಾದವತ್ತೊಂದು ರಾಜ್ಯದ ಮದುವೆ ಕೇವಿಕರೊಂದು ಕುಟುಂಬದ ಭಕ್ತಿ ತೋದು ಕುಟುಂಬಕ್ಕೂ ಸತ್ಯದ ನುಡಿ ಸಾಧಗಂಧ ಕೊರತು ಮಣ್ಣಡ ಬರತಕ್ಕಂತ ಕಾರ್ಯಭಾಗ ನಂಜು ಬರ್ಲೋಡು ಮಲ್ಪಾದ ಕೊರಲ ಮಂಜುಲ್ಲಿ ಎಂದು ಪ್ರಾರ್ಥನೆ.
ಅವ ದಸರಾ ಕೊಂಡಾಡುವುದು ಕೊಂಡಾಡುದು ಆನಂದ್ರ ಕೂಡ ಅಂಕುಶ ಕುದುರೆ ಕೊಡವಾನ ಮಾಯದ ಲಿಗ್ಲಕ್ಕತ್ತೆ ಮದಿಪುದ ಮಲ ಪ್ರತಿಷ್ಠಾಪಿನಂಚಿನ ಪೊರ್ತುಡು ಎಂಗಲ ರೂಪ ಒಂಜಿ ಕೊರ್ಪುನಗಲುಲ್ಲೇರು ರೂಪ ಕೊರ್ಪೆ ನಿರ್ಧಾರ ಮಲ್ಪೇರು ಅಗಲ ಕೈಟ್ ಗೆತ್ತಲ್ಲೇವ.
ಬಂತು, ಕಂಡೆ ಬಂತು. ಎಸ್, ಇಷ್ಟೇ ವೀಡಿಯೋ ಮಾಡಲಿಕ್ಕಾಗಿದ್ದು, because video ಮಾಡೋಂಗಿಲ್ಲ ಅಂದ್ಬಿಟ್ರು. ಸೊ ಸ್ಟಾರ್ಟಿಂಗ್ ಸ್ವಲ್ಪ ಕ್ಲಿಪ್ಪನ್ನು ನಾನು ಆ್ಯಡ್ ಮಾಡಿದ್ದೀನಿ. ದೈವ ಆಳ್ವಿಕೆ ಆದಮೇಲೆ ಮಾಡೋಂಗಿಲ್ಲ, ಮಾತಾಡೋದೆಲ್ಲ ಹಾಕಂಗಿಲ್ಲ ಅಂದರು. ಸೊ ಎಲ್ಲ ಪೂಜೆ ಮುಗಿಸ್ಕೊಂಡು ನಾವು ಒಂದು ಪಾನಿಪುರಿ ಎಲ್ಲ ತಿನ್ಕೊಂಡು ರಿಟರ್ನ್ ಹೊರಟ್ವಿ. ಸೊ ನಮ್ಮನೇಲಿ ಇನ್ನೇನಾದ್ರು ಕೋಲ ಗೀಲ ಇರತ್ತೆ, ಆವಾಗ ನಾನು ಕಂಪ್ಲೀಟ್ ವ್ಲಾಗನ್ನು ಅಪ್ಲೋಡ್ ಮಾಡ್ತೀನಿ. ಈ ವೀಡಿಯೋಸು ಇಷ್ಟೇ ತೆಗಿಲಿಕ್ಕಾಗಿದ್ದು, ಅವ್ರು ಬೈತಾರಂತೆ ಫುಲ್ ಹಾಕಿದ್ರೆ ಆ್ಯಂಡು ಅವೆಲ್ಲ ಒಳ್ಳೇದಲ್ಲ ಅಂತ. ಸೊ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. Thank you.